ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ಸೂತಪುರಾಣಿಕರಲ್ಲಿ ಕೇಳ್ತಾರೆ. ಕೇಳಿ ಅವರು ಒಂದೊಂದೇ ಪ್ರಶ್ನೆ ತೆಗಿತಾರೆ. ಅವರು ಏನು ಅವರೆಲ್ಲ ಹೇಳುವುದನ್ನು ಕೇಳಿದ್ದಾರೆ ಕಥೆ. ಆದರೆ ಸೂತಪುರಾಣಿಕರ ಬಾಯಲ್ಲಿ ಒಂದ್ಸಲ ಕೇಳಬೇಕು ಅಂತ. ಅವರು ಪುರಾಣ ಪುರಾಣ ವಾಚನ ಕುಶಲರವರು, ಹಾಗಾಗಿ ಪುರಾಣಿಕರು ಅಂತ ಅವರಿಗೆ ಹೆಸರು. ಅವರಲ್ಲಿ ಒಂದು ಆರು ಪ್ರಶ್ನೆಯನ್ನು ಶೌನಕ ಮಹರ್ಷಿಗಳು ಕೇಳ್ತಾರೆ. ಆ ಆರು ಪ್ರಶ್ನೆ ಏನು ಅಂತ ಕೇಳಿದರೆ, ಮೊದಲ ಪ್ರಶ್ನೆ, ನೀವು ಪುಂಸಾಮೇಕಾಂತತಶ್ರೇಯ ತನ್ನ ಶಂಸಿತು ಮರ್ಹಸಿ. ಪ್ರತಿಯೊಬ್ಬ ಪುರುಷನೂ ಕೂಡ, ಅದರಲ್ಲಿ ಸ್ತ್ರೀಯರು ಬಂದರು, ಪುರುಷನೂ ಕೂಡ ಏಕಾಂತವಾಗಿ ಶ್ರೇಯಸ್ಸಿಗೆ ಕಾರಣವಾದ್ದನ್ನು ಆಚರಿಸುವುದಾದರೆ ಅದು ಯಾವುದು? ಅಂದರೆ ಅಂತಹ ಒಂದು ಕಲಿಯುಗದ ಕಾಲಘಟ್ಟ, ಶ್ರೇಯಸ್ಸಿಗೆ ದಾರಿ ಕಾಣದೇ ಇರುವಂತಹ ಸಂದರ್ಭ, ಅದರಲ್ಲಿ ಶ್ರೇಯಸ್ಸಿಗೆ ಕಾರಣ ಕಾರಣೀಭೂತವಾದಂತಹ ದಾರಿ ಯಾವುದು ಅಂತ. ಅದಕ್ಕೆ ಯಾಕೆ ಅಂತ ಕೇಳಿದರೆ, ಪ್ರಾಯೇಣ ಅಲ್ಪಾಯುಷ ಸಭ್ಯ ಕಲಾವಸ್ಮಿನ್ ಯುಗೇ ಜನಾಹ ಮಂದಾಹ ಸುಮಂದ ಮತಯಃ. ಬುದ್ಧಿ ಓಡುವುದಿಲ್ಲ ಮಾರ್ಯಾರೆ. ಮಂದಭಾಗ್ಯಾಹ, ಭಾಗ್ಯವು ಕೂಡ ಮಂದ ಮಂದವಾಗಿ ಹೆಜ್ಜೆ ಇಡ್ತಾ ಇದೆ, ಮುಟ್ಟಿದ್ದು ಮಣ್ಣಾಗ್ತದೆ. ಉಪದ್ರುತಾಹ, ಬೇರೆ ಬೇರೆ ಉಪದ್ರಗಳಿಂದ ಬಾಧಿತರಾಗಿದ್ದಾರೆ. ಪರಿಹಾರ ಸಾವಿರಾರು ರೀತಿಯಲ್ಲಿ ಹೇಳ್ತಾರೆ. ಯಾವುದನ್ನು ಮಾಡುವುದು? ಭೂರೀಣಿ ಭೂರಿ ಕರ್ಮಾಣಿ ಶ್ರೋತವ್ಯಾನಿ ವಿಭಾಗಶಃ. ಯಾವುದನ್ನು ಮಾಡಬೇಕು ಬಿಡಬೇಕು ಅಂತ ಗೊತ್ತಾಗೋದಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿದರು. ಆವಾಗ ಅತ ಸಾಧೋತ್ರ ಯತ್ಸಾರಂ ಸಮುದ್ಧೃತ್ಯ ಮನೀಷಯ ಬ್ರೂಹಿ, ಅದನ್ನು ಹೇಳಿ, ಇದರಲ್ಲಿ ಸರಿಯಾದ್ದು ಯಾವುದು, ಅದನ್ನು ನಾವು ಆಚರಿಸುವಂತೆ ಆದರೆ ಅದು ಯಾವುದು? ಎರಡನೇ ಪ್ರಶ್ನೆ. ಮತ್ತೆ ಹೇಳಿದು ಕೇಳಿದ್ದೇವೆ, ದೇವಕಿ ಗರ್ಭದಲ್ಲಿ ಕೃಷ್ಣ ಅವತರಿಸಿದ ಅಂತ. ಯಾ ಯಾವ ಕ ಯಸ್ಯ ಚಿಕೀರ್ಷೆ, ಯಾವ ಕಾರಣದಿಂದ ಅವ ಅವತರಿಸಿದ ಅದನ್ನು ಹೇಳಿ ಅಂತ. ಪುಸ್ತಕ ನೋಡಿ ತಿಳ್ಕೊಳ್ಳೋದು ಬೇರೆ, ಕೇಳಿ ತಿಳ್ಕೊಳ್ಳೋದು ಬೇರೆ ಅಲ್ವಾ? ಹಾಗಾಗಿ ಅವರ ಬಾಯಿಂದ ಕೇಳಬೇಕು ಅಂತ. ಯಾಕೆ ಕೇಳಿದರೆ, ಪ್ರಪಂಚದಲ್ಲಿ ದುಷ್ಟರ ಸಂಹಾರ ಮೂಲಕವಾಗಿ ಶಿಷ್ಟರ ರಕ್ಷಣೆ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ಶ್ರೀಕೃಷ್ಣ ಬಲರಾಮರು ಅವತರಿಸಿದ್ದಾರೆ ಪ್ರಪಂಚದಲ್ಲಿ ಅಂತ ಕೇಳಿದ್ದೇವೆ, ಅದನ್ನು ವಿವರಿಸಿ ಅಂತ. ಶುದ್ಧಿಕ ಯಾಕೆ ಕೇಳಿದರೆ, ಕೋವಾ ಭಗವತಸ್ತಸ್ಯ ಪುಣ್ಯಶ್ಲೋಕೇಡ್ಯ ಕರ್ಮಣಃ ಶುದ್ಧಿಕಾಮಃ ನ ಶೃಣುಯಾತ್. ಸ್ನಾನ ಮಾಡಬೇಕೋ ಬೇಡವಾ? ಡೌಟ್ ಉಂಟು. ಈ ಮಳೆಗಾಲ ಬೇರೆ, ಚಳಿ, ಸ್ನಾನ ಮಾಡದಿದ್ದರೂ ಚಲ್ತಾ ಹೆ ಅಲ್ವಾ? ಸ್ನಾನ ಮಾಡಬೇಕೋ ಬೇಡವಾ? ಮಾಡಬೇಕು. ಶುದ್ಧಿ ಕಾಮಃ, ಬಹಿರಂಗ ಶುದ್ಧಿ ಆಗಬೇಕು, ಆವಾಗ ಮಾತ್ರ ಅಂತರಂಗವೂ ಶುದ್ಧಿ ಆಗ್ತದೆ. ನೈರ್ಮಲ್ಯಂ ಭಾವಶುದ್ಧಿ ಶುದ್ಧಿಶ್ಚ ವಿನಾ ಸ್ನಾನಂ ನ ಜಾಯತೆ. ಸ್ನಾನ ಮಾಡದೇ ಇದ್ದರೆ ನಿರ್ಮಲತೆ ಅಂತ ಬರುವುದು ಹೇಗೂ ಇಲ್ಲಲ್ಲ, ಭಾವಶುದ್ಧಿಯೂ ಆಗುವುದಿಲ್ಲ ಅಂತ. ಒಂದು ಮನಸ್ಸು ಒಂದು ಉಲ್ಲಾಸ ಬರಬೇಕು ಅಂತಾದರೆ ಸ್ನಾನ ಮಾಡಬೇಕಲ್ವ? ನೀವು ಬೆಳಿಗ್ಗೆ ತಕ್ಷಣ ನಿಮ್ಮ ಮನಸ್ಸನ್ನು ನೀವೊಂದು ಮೆಜರ್ಮೆಂಟ್ ಮಾಡಿ, ಸ್ನಾನ ಮಾಡಿದ ಮೇಲೆ ಒಂದು ಮೆಜರ್ಮೆಂಟ್ ಮಾಡಿ, ಅದು ಎರಡನ್ನೂ ಹೋಲಿಕೆ ಮಾಡಿ ಹೇಗಿರ್ತದೆ ಅಂತ. ಈ ಭಾವಶುದ್ಧಿ ಅಂತ ಆಗುವುದು ಸ್ನಾನದಿಂದ ಮಾತ್ರ ಅಲ್ವಾ? ಕೆಲವರು ಕತ್ತಲೆಗೆ ಮಾತ್ರ ಸ್ನಾನ ಮಾಡುವವರಿದ್ದಾರೆ, ಬೆಳಿಗ್ಗೆ ಸ್ನಾನ ಇಲ್ಲ. ಕೆಲವರು ಬೆಳಿಗ್ಗೆ ಸ್ನಾನ ಮಾಡಿದರೆ ಆಯ್ತು. ನೀವು ಬೆಂಗಳೂರು ಕಡೆ ಎಲ್ಲ ಹೋದರೆ ಬೆಳಿಗ್ಗೆ ಸ್ನಾನ, ನಮಗೆ ಮೂರು ಹೊತ್ತು ಸ್ನಾನ ಮಾಡಿದರೂ ಸಂತೋಷವೇ. ನಾವು ಅಂತೂ ಸಾಯಂಕಾಲ ಸಂಜೆ ಹೊತ್ತು ಸ್ನಾನ ಮಾಡಿದರೆ ಅವರಿಗೆ ಆಶ್ಚರ್ಯ, ಏ ನೀವು ಸಂಜೆ ಸ್ನಾನ ಮಾಡುವುದಾ? ಸ್ನಾನದ ಮಹತ್ವವೇ ಗೊತ್ತಿಲ್ಲ ನಮ್ಮವರಿಗೆ. ನೈರ್ಮಲ್ಯಂ ಭಾವಶುದ್ಧಿಶ್ಚ ವಿನಾ ಸ್ನಾನಂ ನ ಜಾಯತೆ. ಹಾಂ, ಸ್ನಾನ ಇಲ್ಲದೆ ಆಗುವುದೇ ಇಲ್ಲ. ಬಹಿರಂಗ ಶುದ್ಧಿ ಆದರೆ ಮಾತ್ರ ಅಂತರಂಗದ ಶುದ್ಧಿ ಕಾಣ್ತದೆ. ಅಂತರಂಗ ಮತ್ತೂ ಶುದ್ಧಿಯಾಗಬೇಕು ಅಂತಾದರೆ ಮತ್ತೊಂದು ಸ್ನಾನ ಉಂಟು, ಭಾಗವತ ಸ್ನಾನ. ಅದು ಶುದ್ಧಿಕಾಮಃ ನ ಶೃಣುಯಾತ್ ಭಗ ಕೋವಾ ಭಗವತಸ್ತಸ್ಯ ಪುಣ್ಯಶ್ಲೋಕೇಡ್ಯ ಕರ್ಮಣಃ ಶುದ್ಧಿಕಾಮೋ ನ ಶೃಣುಯಾತ್. ತನ್ನ ಶುದ್ಧಿಯನ್ನು ತಾನು ಬಯಸಿದಂತಹ ಸಂದರ್ಭದಲ್ಲಿ ಭಗವಂತನ ದಿವ್ಯಕಥೆಯನ್ನು ಯಾರು ಕೇಳುವುದಿಲ್ಲ ಅಲ್ವಾ? ಕೇಳಿಯೇ ಕೇಳ್ತಾರೆ. ಹಾಗಾಗಿ ಅವನ ವಿಚಿತ್ರವಾದಂತಹ ಲೀಲೆಗಳು ನಡೆದಿದೆ ಈ ಪ್ರಪಂಚದಲ್ಲಿ ಅಂತ ಕೇಳಿದ್ದೇವೆ. ಬ್ರೂಹಿನಃ, ಅದನ್ನು ನಮಗೆ ಹೇಳಿ. ಅಥಾಖ್ಯಾಹಿ ಹರೇರ್ಧೀಮನ್ನೆ, ನಾನಾ ವಿಧವಾದಂತಹ ಅವತಾರ ಕಥೆ ಅವತಾರಗಳನ್ನು ಎತ್ತಿದ ಧರಿಸಿದ ಸ್ವರೂಪವನ್ನು, ಆ ಅವತಾರದ ಕಥೆಯನ್ನು ಹೇಳಿ ಅಂತ. ಆಮೇಲೆ ಬಲರಾಮನ ಜೊತೆಗೆ ಸೇರಿ ಅತ್ಯದ್ಭುತವಾದಂತಹ ಲೋಕಸಂಗ್ರಹವಾದಂತಹ ಕಾರ್ಯವನ್ನು ಮಾಡಿದ. ಅತಿಮರ್ತ್ಯಾನಿ ಭಗವಾನ್ ಗೂಢ ಕಪಟ ಮಾನುಷ. ಕಪಟ ಮಾನುಷನಾಗಿ ಇದ್ದುಕೊಂಡು ಬಲರಾಮನ ಜೊತೆಗೆ ಸೇರಿ ಗೂಢನಾಗಿ, ಯಾರಿಗೂ ಗೊತ್ತಾಗಲಿಲ್ಲ ಇವ ಭಗವಂತ ಅಂತ. ಅಲ್ಲಿ ಸರಿಯಾಗಿ ಅದು ಸರಿಯಾಗಲಿಲ್ಲ, ಅದು ಅಂತೂ ಭಾಗ್ಯ ಸೌಭಾಗ್ಯ ಬಂದಿದೆ ಯಶೋದೆಗೆ ಎರಡು ಸಲ ಸೌಭಾಗ್ಯ ಮಾತ್ರ ಬಂದದ್ದು. ದೇವರಂತ ಗೊತ್ತಾದರೆ ಕೃಷ್ಣನಿಗೆ ತಲೆಬಿಸಿ ಆಯಿತು, ಇವ ನಾಳೆ ಮತ್ತೆ ನನ್ನನ್ನು ದೇವರ ಕೋಣೆಯಲ್ಲಿ ಕೂತುಗೊಳಿಸಿದರೆ ಈ ಕೃಷ್ಣನನ್ನು ಅವನಿಗೆ ಸ್ವಾತಂತ್ರ್ಯ ಇಲ್ಲ ಅಂತ ಆಗ್ತದೆ. ಆ ಕೀಟ್ಲೆ ಮಾಡುವಂತಹ ಸಂದರ್ಭದಲ್ಲಿ ಮಕ್ಕಳನ್ನು ಕಟ್ಟಿ ಹಾಕಬಾರ್ದು ಅಂತ ಕೀಟ್ಲೆ ಮಾಡ್ತಾ ಇರಬೇಕು. ಯಾರೊಂದು ಸಣ್ಣ ಮಗು ಇಲ್ಲಿ ಹತ್ ಹತ್ತುವುದಕ್ಕೆ ಶುರು ಮಾಡ್ತದೆ, ಬಿಡಬೇಕು ಅದನ್ನು.
ಕಟ್ಟಿ ಹಾಕಬಾರ್ದು. ಹಾಗಾಗಿ ಇವಳಿಗೆ ಆಶ್ ಈ ಈ ಯಶೋದೆಗೆ ಆಶ್ಚರ್ಯ ಏನೋ ಅಂತ ಇದು ಎಂಥದ್ದು ಅಂತ ಆಗುವಾಗ ಕೃಷ್ಣನ ಮಾಯ ಮತ್ತೆ ಆವರಿಸಿತು, ಮತ್ತೆ ಮಗ ಮುಗೀತು, ಅಲ್ಲಿಗೆ ವಿಷಯ ಮುಗೀತು, ಅಳ್ತಿದ್ದೆಲ್ಲ ಮರ್ತೋಯ್ತು. ಹೀಗೆ ಗೂಢ ರಹಸ್ಯವಾಗಿಯೇ ಇದ್ದ, ರಹಸ್ಯವಾಗಿ. ಯಾಕೆ ಎದುರೆದುರು ಕಾಣ್ತಾ ಇದ್ರು ಕೂಡ ಯಾರಿಗೂ ಗೊತ್ತಿಲ್ಲ ಅವ ಭಗವಂತ ಅಂತ. ಇದು ವಿಚಿತ್ರ ನೋಡಿ. ಅದು ಕೂಡ ದೇವಕಿ ವಸುದೇವರಿಗೂ ಕೂಡ ತೋರಿಸಿದ, ಆದರೆ ಅದು ಮತ್ತೆ ಮತ್ತೆ ಮರೆತು ಹೋಗುವಾಗ ಮಾಡಿದ, ಕೊನೆಗೆ ಮತ್ತೆ ಅನುಭವಕ್ಕೆ ಬಂದದ್ದು ಎಲ್ಲ ಆಗುವಾಗ. ಏನೋ ಒಂದು ಶಕ್ತಿ ಉಂಟು ಅಂತ ಮಾತ್ರ ಅವನಿಗೆ ಅರ್ಥ ಆಗಿದೆ. ಆದರೆ ಭಗವಂತನೇ ಸಾಕ್ಷಾತ್ ನನ್ನ ಮಗನಾಗಿ ಬಂದಿದ್ದಾನೆ ಅಂತ ಅವರಿಗೆ ಗೊತ್ತಿಲ್ಲ, ಗೂಢ. ಮತ್ತೆ ಉಳಿದಂತೆ ಶಿಶುಪಾಲಾದಿಗಳಿಗೆಲ್ಲ ಅರ್ಥವೇ ಆಗಲಿಲ್ಲ, ಬೈದಲ್ಲ ಬಾಯಿಗೆ ಬಂದಾಗೆ. ಆದರೆ ಮೂಲದಲ್ಲಿ ಅವ ಅರ್ಥೈಸಿಯೇ ಅವ ದ್ವೇಷ ಮಾಡಿದ್ದು. ಅಲ್ಲಿಂದ ಹೊರಟಿದ್ದೇ ಹಾಗೆ ಅಲ್ವಾ, ನನ್ನನ್ನು ಮರಿಬೇಡಿ ಅಂತ. ಹೇಗೆ? ದ್ವೇಷದ ಮೂಲಕ. ಆಸುರಿ ದೈತ್ಯಯೋನಿಯಲ್ಲಿ ಹುಟ್ಟಿ ನನ್ನನ್ನೇ ಪದೇ ಪದೇ ಸ್ಮರಣೆ ಮಾಡ್ತಾ, ಹೇಗೆ? ದ್ವೇಷದ ಮೂಲಕ ಭಗವಂತನನ್ನು ಬೇರೆ ಬೇರೆ ರೀತಿಯ ಒಂದು ಐದಾರು ಬಗೆಯಲ್ಲಿ ಒಲಿಸಿಕೊಳ್ಳುವುದಕ್ಕೆ ಬರ್ತದಂತೆ. ಆ ಐದಾರು ಬಗೆಯಲ್ಲಿ ಈ ದ್ವೇಷ ಹೇಳೋದು ಒಂದು. ದ್ವೇಷ ಮೂಲಕವೂ ಭಗವಂತನನ್ನು ಒಲಿಸಿಕೊಳ್ಳುವುದಕ್ಕೆ ಬರ್ತದೆ. ಶಿಶುಪಾಲ ಪ್ರಕರಣದಲ್ಲಿ ಈ ಪ್ರಶ್ನೆಯನ್ನು ಶುಕ ಮಹರ್ಷಿಗಳು ಹೇಳ್ತಾರೆ. ಆ ವಿಷಯವನ್ನು ಏನು ಯುಧಿಷ್ಠಿರ ಕೇಳುವುದು ನಾರದರ ಹತ್ರ, ಇದು ಎಂಥದ್ದಿದು ಹೀಗೆಲ್ಲ ಕೃಷ್ಣನನ್ನು ಯಾರಾದರೂ ಬೈಯೋದುಂಟ? ಆವಾಗ ನಾರದರು ಹೇಳ್ತಾರೆ, ಇದು ವಿಷಯ ಹೀಗೆ ಬೇರೆ ಉಂಟು, ಭಗವಂತನನ್ನು ಒಲಿಸಿಕೊಳ್ಳುವ ಪರಿಯೇ ಹಾಗೆ ಇವರಿಗೆ, ನಮಗೆಲ್ಲ ಸಾಧ್ಯ ಇಲ್ಲ ಅದು, ನಾವು ಬೇರೆ, ನಮ್ಮ ಕ್ರಮ ಬೇರೆ, ನಿಮ್ಮ ಕ್ರಮ ಬೇರೆ, ಅವರ ಈಗ ಬೇರೆ ಬೇರೆ ಪೂಜೆಯಲ್ಲಿ ಕೂಡ ಬೇರೆ ಬೇರೆ ಕ್ರಮಗಳಿರ್ತವೆ. ಒಂದೇ ಕ್ರಮ ನಾನು ಮಾಡಿದ ಹಾಗೆ ನೀವು ಮಾಡಬೇಕು ಅಂತಿಲ್ಲ, ಪೂಜೆ ಕ್ರಮ ಇರ್ತದೆ. ಹಾಗೆ ಭಕ್ತಿಯಿಂದ ಭಗವಂತನನ್ನು ಒಲಿಸಿಕೊಳ್ಳುವುದರಲ್ಲಿ ಆರು ವಿಧವನ್ನು ಹೇಳ್ತಾರೆ ಅವರು, ಅದನ್ನು ಆಮೇಲೆ ನೋಡುವ. ಅಂತೂ ಗೂಢನಾಗಿ ಇದ್ದ, ಕಪಟ ಮಾನುಷನಾಗಿ ಇದ್ದ, ಅದನ್ನು ಅತಿಮರ್ತ್ಯಾನಿ. ಹಾಗೆಂತ ಮನುಷ್ಯನಾಗಿ ಕಂಡರೂ ಕೂಡ ಮನುಷ್ಯರು ಮಾಡಬಾರ ಮಾಡಲಿಕ್ಕೆ ಅಸಾಧ್ಯವಾಗುವಂತಹ ಕೆಲಸವನ್ನು ಮಾಡಿದ. ಪುಟ್ಟನಾಗಿರುವಾಗಲೇ ಅಟ್ಟಕ್ಕೆ ಹತ್ತಿದ.
ಹಾಂ, ಯಾರಿಗಾರು ಸಾಧ್ಯ ಉಂಟಾ? ಬುದ್ಧಿ ಬಂದ ಮೇಲೆ ನಾವು ಉಪದ್ರ ಮಾಡಲಿಕ್ಕೆ ಶುರು ಮಾಡೋದು. ಹಾಂ, ನೋಡಿ ನೀವು ಆ ವಯಸ್ಸಿನಲ್ಲಿ ಆದಂತಹ ಉಪದ್ರ ನಮಗೆ ಅದು ಉಪದ್ರ ಅಂತ ಕಂಡರೂ ಕೂಡ ಅದು ಉಪದ್ರ ಆಗಿರುವುದಿಲ್ಲ, ಅದು ನಮಗೆ ತಲೆಹರಟೆ ಅಂತ ಅನಿಸ್ತದೆ. ಗೋಪಿಕೆಯರಿಗೆ ಅನಿಸಿತು ನೋಡಿ, ಮೇಲೆ ಕೆಳಗೆ ಮಾಡ್ತಾ ಇದ್ದ ಕೃಷ್ಣ ಈ ಗೋಪಿಕೆಯರನ್ನೆಲ್ಲ ಅಲ್ಲಿದ್ದ, ಹಾಂ, ಆಟ ಆಡಿಸುವುದು ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆ ಅತಿಮರ್ತ್ಯಾನಿ ಗೂಢ, ಅತಿಮರ್ತ್ಯ ಮಾ ಮನುಷ್ಯರು ಮಾಡುವುದಕ್ಕೆ ಅಸಾಧ್ಯವಾದಂತಹ ವಿಷಯ ಅದನ್ನೆಲ್ಲ ಮಾಡಿ ತೋರಿಸಿದ ಪ್ರಪಂಚದಲ್ಲಿ, ಅಂಥದ್ದನ್ನು ಹೇಳಿ ಅಂತ. ಆಮೇಲೆ ಬ್ರೂಹಿ ಯೋಗೇಶ್ವರೇ ಕೃಷ್ಣೇ ಬ್ರಹ್ಮಣ್ಯೇ ಧರ್ಮವರ್ಮಣಿ, ಧರ್ಮಕ್ಕೆ ಪೆಟ್ಟು ಬಿದ್ದಾಗ ಆ ಧರ್ಮ ಅತ್ಯಂತ ದುಃಖವಾದಂತಹ ಸನ್ನಿವೇಶದಲ್ಲಿ ತೊಳಲಾಡುತ್ತಾ ಯಾರನ್ನು ಶರಣು ಹೊಂದಿತು? ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಅಂತ. ಅದಕ್ಕೆ ಉತ್ತರ ಹೇಳುವುದಕ್ಕೋಸ್ಕರ ಶ್ರೀಮದ್ ಭಾಗವತದ ವಿಚಾರವನ್ನು ಸೂತಮಹ ಸೂತಪುರಾಣಿಕರು ಹೇಳ್ತಾರೆ. ಅಲ್ಲಿ ಅದರ ಸನ್ನಿವೇಶ ಹಾಗೆ ಬರ್ತದೆ. ಇದು ಎಲ್ಲಿಂದ ಶುರುವಾಗ್ತದೆ ಅಂತ ಕೇಳಿದರೆ ಮಹಾಭಾರತದ ಕೊನೆಯ ಹಂತ. ಯುದ್ಧ ಆಗಿದೆ ಹದಿನೆಂಟು ದಿವಸಗಳ ಕಾಲ. ದುರ್ಯೋಧನ ತೊಡೆ ಮುರಿದು ಬಿದ್ದಿದ್ದಾನೆ. ಇಡೀ ರಣರಂಗ ರಕ್ತಮಯವಾಗಿದೆ. ಸಾವಿರಾರು ಶವಗಳು ಮೇಲೆ ನೋಡ್ತಾ ಇವೆ. ಆ ಕಾಲಕ್ಕೆ ಉಳಿದವರು ಕೆಲವರೇ ಅಲ್ಲಿ. ಕೃಪ, ಕೃತವರ್ಮ, ಅಶ್ವತ್ಥಾಮ ಅವರು ಮೆಲ್ಲ ಬಂದರು ದುರ್ಯೋಧನನ ಹತ್ತಿರ. ಏನು ಅಂತ ಕೇಳಿದ ದುರ್ಯೋಧನ, ನಿನ್ನ ಈ ಸ್ಥಿತಿಯನ್ನು ನಮಗೆ ನೋಡಲಿಕ್ಕಾಗುವುದಿಲ್ಲ, ನಾವೇನು ಮಾಡಬೇಕು ನಿನಗೋಸ್ಕರ? ಎಷ್ಟರವರೆಗೆ ಏನೂ ಮಾಡದವರು ಕೇಳಿದರು. ಹಾಂ, ಹಾಗಾದರೆ ಐವರು ಪಾಂಡವರ ತಲೆಯನ್ನು ತಂದುಕೊಡಿ ಅಂತ ಆಜ್ಞೆ ಮಾಡಿದ. ಸಾರಿ, ಹೊರಟರು. ನೋಡಿಯೇ ಬಿಡುವ ಈ ಸಲ ಅಂತ, ನೋಡಿಯೇ ಬಿಡುವ ಅಂತ ಹೊರಟು. ಕೃಷ್ಣನಿಗೆ ಗೊತ್ತಾ ಅದರ ಕೃಷ್ಣನಿಗೆ ಅದೆಲ್ಲ ಗೊತ್ತಾಗದೇ ಇರ್ತದ.
ಹಾಗಾಗಿ ಈ ಮೂವರು ಬರುವಂತಹ ಕಾಲದಲ್ಲಿ ಆ ಬಿಡಾರದಿಂದ, ಒಂದು ಬಿಡಾರದಲ್ಲಿದ್ದರು ಅವರು, ಆ ಬಿಡಾರದಿಂದ ಈ ಪಾಂಡವರನ್ನು ಬೇರೊಂದು ಬಿಡಾರಕ್ಕೆ ಶಿಫ್ಟ್ ಮಾಡಿದ ಕೃಷ್ಣ. ಅವನ ಚರಿಯೆಲ್ಲ ಬಹಳ ಸುಂದರ ಅದು. ಹಾಂ, ಅಲ್ಲಿ ಏನು, ಆ ಮನೆಯಲ್ಲಿ ಈ ಪಾಂಡವರ ಮಕ್ಕಳು ಅವರನ್ನು ಮಲಗಿಸಿದ. ಕಾರಣ ಇರ್ಬೋದು, ಅವರು ನಾಳೆ ಇದ್ದರೆ ಸಮಸ್ಯೆ ಆಗ್ತದೆ ಅಂತನೋ ಏನೋ. ಹಾಂ, ಅಂತೂ ಆ ಮಕ್ಕಳು ಅಲ್ಲಿ ಮಲಗಿದರು. ರಾತ್ರಿ ಆಗಿದೆ, ಬಂದರು. ಬಂದು ಪಾಂಡವರಿದ್ದಾರೆ ಈ ಮನೆಯಲ್ಲಿ ಅಂತ ತಿಳ್ಕೊಂಡ್ರು. ಹೋಗಿ ಖಡ್ಗದಲ್ಲಿ ಆ ಐದು ತಲೆಯನ್ನು ಕಡಿತಾನೆ ಅಶ್ವತ್ಥಾಮ. ಗೊತ್ತಾಗಲಿಲ್ಲ ಮಕ್ಕಳ ತಲೆ ಅಂತ. ಅಲ್ಲಿಂದ ಹೊತ್ತುಕೊಂಡು ತಂದರು ದುರ್ಯೋಧನ ಹತ್ರ. ದುರ್ಯೋಧನ ನೋಡ್ತಾನೆ, ತಲೆ ಉಂಟ ನಿಮಗೆ, ಮೂರ್ಖರು ನೀವು, ಇದು ಪಾಂಡವರ ತಲೆಯ, ಅಷ್ಟು ಗೊತ್ತಾಗೋದಿಲ್ಲ ನಿಮಗೆ, ಶಿಶುಹತ್ಯಾ ದೋಷ ಬರ್ತದೆ, ನಡೀರಿಲ್ಲಿಂದ ಅಂತ ಓಡಿಸಿದ ಅವರನ್ನು. ಇದು ತನ್ನ ಮಕ್ಕಳು ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನುವಂಥದ್ದು ದ್ರೌಪದಿಗೆ ಗೊತ್ತಾಗ್ತದೆ. ಕೃಷ್ಣಾರ್ಜುನ ಭೀಮರತ್ರ ಹೇಳ್ತಾಳೆ. ಇದು ಅಶ್ವತ್ಥಾಮನಿಗೆ ಗೊತ್ತಾಗ್ತದೆ, ಈ ಸಲ ನನ್ನನ್ನು ಬಿಡುವುದಿಲ್ಲ ಇವರು ಅಂತ. ಅಶ್ವತ್ಥಾಮ ಅಲ್ಲಿಂದ ಓಡುವುದಕ್ಕೆ ಶುರು ಮಾಡ್ತಾನೆ. ಯಾಕೆ ಯಾಕೆ ತಲೆ ಕಡ್ದವ ಅವನೇ. ಓಡುವುದಕ್ಕೆ ಶುರು ಮಾಡಿದಾಗ ಈ ಕೃಷ್ಣ ಅರ್ಜುನರು ಓಡಿ ಹೋಗಿ ಅವನನ್ನು ಕಟ್ಟಿ ತರ್ತಾರೆ. ಸುಮಾರು ಓಡಿದ ಕುದುರೆಯಲ್ಲಿ, ಇನ್ನು ಸಾಕಾಗೋದಿಲ್ಲ ಸ್ಪೀಡು ಅಂತ ಹೇಳಿಕೊಂಡು ಕುದುರೆಯಿಂದ ಹಾರಿ ಮತ್ತೆ ಮುಂದೆ ಓಡಿದ. ಅಷ್ಟೊತ್ತಿಗೆ ಜುಟ್ಟು ಹಿಡ್ಕೊಂಡ್ರು ಇವರು. ಕಟ್ಟಿ ತಂದು ದ್ರೌಪದಿ ಎದುರು, ತಗೋ ಇವನೇ. ಆವಾಗ ದ್ರೌಪದಿ, ಏನು ಮಾಡಬೇಡಿ ಅವನಿಗೆ, ಯಾರದು, ಗುರುಪುತ್ರ ಅಲ್ವಾ, ಗುರುಪುತ್ರನನ್ನು ನೀವು ಮುಟ್ಲಿಕ್ಕೆ ಹೋಗಬೇಡಿ. ಮುಚ್ಯತಾಂ ಮುಚ್ಯತಾಮೇಶಃ ನಿತರಾಂ ಬ್ರಾಹ್ಮಣೋ ಗುರುಹು ಅಂತ ಹೇಳ್ತಾಳೆ ದ್ರೌಪದಿ. ಬಿಟ್ಟು ಬಿಡು ಬಿಟ್ಟು ಬಿಡೋರನ್ನು ಅಂತ. ಸರಿ ಹಾಗೆ ಅಂತ ಹೇಳಿ ಬಿಡುವುದು ಸರಿ. ಹಾಗಾದರೆ ಈ ಮಾಡಿದಂತಹ ತಪ್ಪಿಗೆ ಏನಾರು ಆಗಬೇಕಲ್ಲ. ಅವನ ತಲೆಯಲ್ಲಿ, ಅಶ್ವತ್ಥಾಮನ ತಲೆಯಲ್ಲಿ ಒಂದು ಮಣಿ ಇತ್ತು. ಆ ಮಣಿಯಿಂದಾಗಿ ಅವ ಇಷ್ಟು ಮೆರೀತಾ ಇದ್ದದ್ದು. ಆ ಮಣಿಯನ್ನು ತೆಗೆದು ಬಿಟ್ಟರೆ ಆಯ್ತಲ್ಲ, ಕೊಲ್ಲಬಾರ್ದು, ಶಿಕ್ಷೆ ಕೊಡಬಾರ್ದು. ಆ ಮಣಿಯನ್ನು ಅವನ ತಲೆಯಿಂದ ತೆಗೆದರು, ನಡಿ ನೀನು ಅಂತ ಕಳಿಸಿದರು.
ಹೌದಾ? ಇವರು ಈ ಕಡೆ ಬಂದರು. ಈ ಅಶ್ವತ್ಥಾಮನಲ್ಲಿ ಬೆಳೀತಾ ಇತ್ತು ದ್ವೇಷ. ಒಂದು ದಿವಸ ಇವರ ವಂಶವನ್ನೇ ನಾಶ ಮಾಡಬೇಕು ಅಂತ ಕಾಯ್ತಾ ಇದ್ದ ದಿನ. ಆ ಕಾಲಕ್ಕೆ ಉತ್ ಅಭಿಮನ್ಯುವಿನ ಮಡದಿಯಾದಂತಹ ಉತ್ತರೆ ಗರ್ಭವತಿಯಾಗಿದ್ದಾಳೆ. ಪಾಂಡವರು ಪಾಂಡವರ ಕುಲದಲ್ಲಿ ಎಲ್ಲರೂ ಕೂಡ ನಾಶವಾದರೂ ಕೂಡ ಈ ಪಾಂಡವರ ಯೋಗ್ಯತೆಯನ್ನು ಮುಂದೆ ಮೇಲೆತ್ತುವಂತಹ, ವಂಶದ ಯೋಗ್ಯತೆಯನ್ನು ಸರ್ವತ್ರ ಪ್ರಚಾರ ಮಾಡುವಂತಹ ಒಂದು ವಂಶದ ಕುಡಿ ಉತ್ತರೆಯ ಗರ್ಭದಲ್ಲಿ ಬೆಳೀತಾ ಇದೆ. ಅಶ್ವತ್ಥಾಮನಿಗೆ ಇದು ಗೊತ್ತಾಗ್ತದೆ. ಗೊತ್ತಾದಂತಹ ಅಶ್ವತ್ಥಾಮ ಬ್ರಹ್ಮಾಸ್ತ್ರ ಪ್ರಯೋಗವನ್ನು ಉತ್ತರೆಯ ಗರ್ಭಕ್ಕೆ ಮಾಡ್ತಾನೆ. ವಂಶವನ್ನೇ ನಾಶ ಮಾಡಿಬಿಡಬೇಕು ಅಂತ ಸಂಕಲ್ಪಿಸಿ. ಸರಿ, ಏನು ಮಾಡಬೇಕೀಗ? ಅರ್ಜುನನಿಗೆ ಗೊತ್ತಾಗ್ತದೆ ಅದು ಬ್ರಹ್ಮಾಸ್ತ್ರ ಬರ್ತಾ ಇದೆ, ದಹಿಸ್ತ ದಹಿಸ್ತ ದಹಿಸ್ತ, ಅಶ್ವತ್ಥಾಮನಿಂದ ಪ್ರಯುಕ್ತವಾದ್ದು. ಅವ ಸ್ತುತಿ ಮಾಡ್ತಾನೆ. ಸ್ತುತಿ ಮಾಡಿ ಕೃಷ್ಣನ ಹತ್ರ ಹೇಳ್ತಾನೆ, ಇದು ಏನು ಅಂತ ಗೊತ್ತಾಗೋದಿಲ್ಲ ಕೃಷ್ಣ. ಕಿಮಿದಂ ಸ್ವಿತ್ ಕುತೋ ವೇತಿ ದೇವದೇವನ ವೇದ್ಮ್ಯಹಂ ಸರ್ವತೋಮುಖಮಾಯಾತಿ. ಬರ್ತಾ ಇದೆ ಮೇಲೆ ಬಿದ್ದುಕೊಂಡು, ಅತ್ಯದ್ಭುತವಾದಂತಹ ತೇಜಸ್ಸು, ನಾನು ಈವರೆಗೆ ಕಾಣದೇ ಇರುವಂತಹ ತೇಜಸ್ಸು, ಇದನ್ನು ಏನು ಅಂತ ಗೊತ್ತಾಗೋದಿಲ್ಲ, ಪರಿಹಾರ ಮಾಡು ಅಂತ ಅರ್ಜುನ ಕೃಷ್ಣನಲ್ಲಿ. ಕೃಷ್ಣ ಹೇಳಿದ, ಸರಿ, ಇದು ದ್ರೌಣಿ ಅಶ್ವತ್ಥಾಮನಿಂದ ಪ್ರಯುಕ್ತವಾದಂತಹ ಬ್ರಹ್ಮಾಸ್ತ್ರ ಬರ್ತಾ ಇದೆ, ಇದನ್ನು ಉಪಸಂಹಾರ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜಹಿ ಅಸ್ತ್ರತೇಜ ಉನ್ನದ್ಧಂ ಅಸ್ತ್ರಜ್ಞೋ ಹ್ಯಸ್ತ್ರತೇಜಸ, ಇದಕ್ಕೆ ಪ್ರತಿಯಾದ ಅಸ್ತ್ರ ಬ್ರಹ್ಮಾಸ್ತ್ರವೇ. ಹಾಗಾಗಿ ಬ್ರಹ್ಮಾಸ್ತ್ರವನ್ನು ನೀನು ಪ್ರಯೋಗ ಮಾಡಬೇಕು ಅಂತ. ಸರಿ, ಆದರೆ ಕೃಷ್ಣ ಇರುವಾಗ ಅದು ಸಾಧ್ಯ ಆಗುವುದಿಲ್ಲ. ಕೃಷ್ಣ ಇರುವಾಗ ಸಾಧ್ಯ ಆಗುವುದಿಲ್ಲ ಅಂತಂದರೆ ಏನು? ಸಾಕ್ಷಾತ್ ಅರ್ಜುನ ಇದ್ದರೂ ಕೂಡ ಬ್ರಹ್ಮಾಸ್ತ್ರದ ಪ್ರಯೋಗ ಒಬ್ಬ ಬ್ರಾಹ್ಮಣನಾಗಿರುವಂತಹ ಕಾಲಕ್ಕೆ ಅದನ್ನು ಉಪಶಮನ ಮಾಡುವುದಕ್ಕೆ ಅಂತಹ ಸಾಮರ್ಥ್ಯ ಇರುವಂತಹ ಒಬ್ಬ ಮಹಾತ್ಮನೇ ಎದುರು ನಿಲ್ಲಬೇಕಷ್ಟೇ ವಿನಃ ಇನ್ನೊಬ್ಬ ಅದು ಯುದ್ಧದಲ್ಲಿ ಆದರೆ ಸರಿ. ಹಾಗಾಗಿ ಈ ಕೆಲವೊಂದಷ್ಟು ಅಸ್ತ್ರಗಳನ್ನು ಉಪದೇಶ ಮಾಡುವಾಗ ಹೇಳ್ತಾರೆ, ಇದನ್ನು ಎಲ್ಲ ಕಡೆ ಪ್ರಯೋಗ ಮಾಡಬಾರದು ಅಂತ.
ಪರಶುರಾಮರು ಕರ್ಣನಿಗೆ ಉಪದೇಶ ಮಾಡುವಾಗ ಆಗಿರ್ಬೋದು, ಆಚಾರ್ಯ ಭೀಷ್ಮರಿಗೆ ಉಪದೇಶ ಮಾಡುವಾಗ ಆಗಿರ್ಬೋದು, ದ್ರೋಣನಿಗೆ ಉಪದೇಶ ಮಾಡುವಾಗ ಆಗಿರ್ಬೋದು, ಇದನ್ನು ಇಂತಹ ಸಂದರ್ಭ ಬಂದರೆ ಮಾತ್ರ ಪ್ರಯೋಗ ಮಾಡಬೇಕು ಅಂತ. ಎಲ್ಲ ಕಾಲದಲ್ಲಿ ಪ್ರಯೋಗ ಮಾಡಲಿಕ್ಕಿರುವುದಲ್ಲ ಇದು ಅಂತ. ರಾಮಾಯಣದಲ್ಲಿ ನಾವು ನೋಡ್ತೇವೆ, ವಿಶ್ವಾಮಿತ್ರರು ಎಲ್ಲ ಅಸ್ತ್ರಗ್ರಾಮ ಅಂತ ಅದಕ್ಕೆ ಶಬ್ದ ಪ್ರಯೋಗ ಉಂಟು ರಾಮಾಯಣದಲ್ಲಿ. ಅಸ್ತ್ರಗ್ರಾಮ ಅದು. ಅಸ್ತ್ರಗ್ರಾಮವನ್ನೇ ರಾಮನಿಗೆ ಧಾರೆ ಎರೆದು ಕೊಟ್ಟರು. ಅವೆಲ್ಲ ಮೂರ್ತ ಸ್ವರೂಪರಾಗಿ ಬಂದು ನಾವೇನು ಮಾಡಬೇಕು ಅಂತ ಕೇಳಿದುವಂತೆ. ಅಸ್ತ್ರಗಳು ಮೂರ್ತ ಸ್ವರೂಪದಲ್ಲಿ ಬಂದು ಬೇಕಾದಾಗ ಕರೀತಾನೆ, ಈಗ ಹೋಗಿ ಅಂತ ಹೇಳಿದ ರಾಮ. ಆ ಅಸ್ತ್ರಗಳೆಲ್ಲ ಹೋದು. ಹಾಗಾಗಿ ಬೇಕಾದಾಗ ರಾಮಾಯಣ ಯುದ್ಧ ಕಾಲದಲ್ಲಿ ಬಂದುವೆಲ್ಲ ಒಂದೊಂದೇ, ನಾನು ಮುಂದೆ ನಾನು ಮುಂದೆ ಅಂತ ಹೇಳಿಕೊಂಡು. ಹಾಗೆ ಅಸ್ತ್ರಗಳ ಉಪಯೋಗ ಅದು ಎಲ್ಲಿ ಬೇಕೋ ಅಲ್ಲಿ ಬೇಕಾದಲ್ಲಿ ಮಾತ್ರ ಮಾಡಬೇಕು ಅನ್ನುವಂಥದ್ದು ಉಪದೇಶದ ಒಂದು ವ್ಯವಸ್ಥೆಯಲ್ಲಿ ಬರ್ತದೆ.
ಇದುವರೆಗೆ ಶ್ರೀಯುತ ಕೇಕಣಾಜೆ ಕೇಶವ ಭಟ್ ಅವರ ಪ್ರವಚನದ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಮುಂದುವರೆದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.